ಪ್ರೀತಿಯ ವಿದ್ಯಾರ್ಥಿಗಳೇ, welcome back to my channel. ಇವತ್ತು ನಾವು ಏಳನೇ ತರಗತಿ ಮಕ್ಕಳಿಗೆ ಗಣಿತ ಪಾಠ ಅಧ್ಯಾಯ ಎರಡು ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಅಭ್ಯಾಸ ಎರಡು ಪಾಯಿಂಟ್ ಮೂರು ಇವತ್ತು ಭಾಗ ಎರಡು. ಅಂದರೆ ಇದಕ್ಕಿಂತ ಮುಂಚೆ ನಾನು ಭಾಗ ಒಂದರಲ್ಲಿ ಕೆಲವೊಂದಿಷ್ಟು ಪ್ರಾಬ್ಲಮ್ಗಳನ್ನು, ಅಂದರೆ ಸುಮಾರು ಮೂರನೇ ಪ್ರಾಬ್ಲಮ್ವರೆಗೆ ನಿಮಗೆ ಅಲ್ಲಿ ಬರ್ತಕ್ಕಂಥ ಲೆಕ್ಕಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಅದರ ಮುಂದುವರೆದ ಭಾಗವನ್ನು ಇವತ್ತಿನ ತರಗತಿಯಲ್ಲಿ ಏನು ಮಾಡೋಣ ಮಕ್ಕಳೇ, ತಿಳಿದುಕೊಳ್ಳೋಣ. ನೋಡಿ, ಪುಸ್ತಕದಲ್ಲಿ ಕೊಟ್ಟಿದ್ದಾರೆ ನಿಮಗೆ ಯಾವುದು ದೊಡ್ಡದು ಅಂತ ಕೇಳಿದ್ದಾರೆ. ನೋಡಿ, ಇಲ್ಲಿದೆ ಯಾವುದು ದೊಡ್ಡದು ಅಂದ್ರೆ ಟೂ ಅಫಾನ್ ಸೆವೆನ್ ರ ತ್ರೀ ಅಫಾನ್ ಫೋರ್ ರ ಅಂದ್ರೆ ಗುಣಾಕಾರ, ಅಥವಾ ಅಂದ್ರೆ ಇದ್ರದ್ದೊಂದು ಗುಣಲಬ್ಧ ಬರುತ್ತಲ್ಲ ಇದು ದೊಡ್ಡದೋ, ಅಥವಾ ಮೂರು ಐದರ ಅಂದ್ರೆ ಇದನ್ನು ಗುಣಾಕಾರ ಮಾಡಬೇಕು. ಇದನ್ನು ಗುಣಾಕಾರ ಮಾಡಿದ ಉತ್ತರ ಮತ್ತು ಇದನ್ನು ಗುಣಾಕಾರ ಮಾಡಿದಾಗ ಎರಡರಲ್ಲಿ ಯಾವುದು ದೊಡ್ಡದು ಅಂತ ಕೇಳಿದ್ದಾರೆ. ಅದನ್ನು ಯಾವ ರೀತಿಯಾಗಿ ಬಿಡಿಸ್ಬೇಕು ಅನ್ನೋದನ್ನ ನೋಡೋಣ. ನೋಡಿ, ಈಗ ರ ಅಂತಂದ್ರೆ ನಾವೇನ್ ಮಾಡೋಣ, ಗುಣಾಕಾರ ಮಾಡೋಣ. Two upon seven into three upon four ಎಷ್ಟಾಯ್ತಿದು? ಎರಡು ಮೂರ್ಲೆ ಆರು, ಏಳು ನಾಲ್ಕಲೆ ಇಪ್ಪತ್ತೆಂಟು, ಹೌದಾ? ಇದನ್ನ ಕಳ್ತಾ ಹೊಡೆಯೋಣ, ಹೋಗುತ್ತಲ್ಲ. ಎರಡು ಮೂರ್ಲೆ ಆರು, ಎರಡು ಒಂದ್ಲೆ ಎರಡು ನಾಲ್ಕಲೆ, ಅಂದ್ರೆ ತ್ರೀ ಅಫಾನ್ ಫೋರ್ಟೀನ್ ಆಯ್ತಿದು, ಹೌದಾ? ಇದು ಇಲ್ಲೇ ಏನಿದೆ ಅಂದ್ರೆ ಮಕ್ಕಳೇ, ನೆಕ್ಸ್ಟ್ ಇನ್ನೊಂದು ಕೊಟ್ಟಿದ್ದಾರೆ ಅಂದ್ರೆ ಕಂಪೇರಿಸಮ್. ನೆಕ್ಸ್ಟ್ ಏನಿದೆ ಅಂತಂದ್ರೆ ಇದರಲ್ಲಿ ತ್ರೀ ಅಫಾನ್ ಫೈವ್ ರ ಫೈವ್ ಅಫಾನ್ ಏಟ್, ಹೌದಲ್ಲ? ಈಗ ನೋಡಿ, ಈಗ ಏನ್ ಮಾಡಬೇಕು ಅಂತಂದ್ರೆ ಇದನ್ನು ಕೂಡ ಗುಣಾಕಾರ ಮಾಡಬೇಕು. Three upon five into five upon eight, ಮೂರೈದ್ಲೆ ಹದಿನೈದು, ಐದೆಂಟ್ಲೆ ನಲ್ವತ್ತು. ಈಗ ಇದನ್ನ ಏನ್ ಮಾಡಬೇಕು, ಕಟ್ತಾ ಹೊಡಿಬೇಕು. ಮೂರೈದ್ಲೆ ಹದಿನೈದು, ಮೂರು ಒಂದ್ಲೆ ಮೂರು, ಸಾರಿ ಐದರಲ್ಲೇ ಹೋಗುತ್ತಲ್ಲ, ಐದು ಮೂರ್ಲೆ ಹದಿನೈದು, ಐದೆಂಟ್ಲೆ ನಲ್ವತ್ತು. ಈಗ ನೋಡಿ, ಈಗೇನಾಯ್ತು ಅಂದ್ರೆ ಇಲ್ಲಿ ನೋಡಿ ಮೂರು ಹದಿನಾಲ್ಕು ಅಂಶ ಬಂದಿದೆ ಇದ್ರದ್ದು. ಇದ್ರದ್ದು ಎಷ್ಟು ಬಂದಿದೆ? ತ್ರೀ ಅಫಾನ್ ಏಟ್ ಅಂದ್ರೆ ಎಂಟನೇ ಮೂರು ಬಂದಿದೆ. ಈಗ ನಮ್ಗೆ ದೊಡ್ಡದು ಚಿಕ್ಕದು ಅಂತ ನಾವು ಐಡೆಂಟಿಫೈ ಮಾಡಬೇಕಾದ್ರೆ ನಿಮ್ಗೆ ಈಗಾಗಲೇ ಗೊತ್ತಿದೆ, ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, ಅಂಶಗಳ ಸಮ ಇರಬೇಕು ಇಲ್ಲ ಛೇದಗಳ ಸಮ ಇರಬೇಕು ಅಂದ್ರೆ ಮಾತ್ರ ನಮ್ಗೆ ಯಾವ್ದು ದೊಡ್ಡದು ಚಿಕ್ಕದು ಅಂತ ಗೊತ್ತಾಗ್ತದೆ. ಇವಾಗ ಅಂಶಗಳು ಸಮ ಇದಾವೆ, ಹೌದಲ್ಲ? ಅಂಶಗಳು ಸಮ ಇದ್ದಾಗ ಛೇದಗಳೇನಾಗಿದಾವೆ, ಬೇರೆ ಬೇರೆ ಆಗಿದಾವೆ. ಇದರಲ್ಲಿ ನಾವು ಏನ್ ಮಾಡ್ಬೋದು, ಈಗ ಯಾವ್ದು ದೊಡ್ಡದು ಯಾವ್ದು ಚಿಕ್ಕದು ಅಂತಿಕೊಂಡು ನಾವೇನ್ ಮಾಡ್ಬೋದು, ಐಡೆಂಟಿಫೈ ಮಾಡ್ಬೋದು. ಅಂದ್ರೆ ಈಗ ಆಟೋಮೆಟಿಕ್ ನಮ್ಗೆ ಏನಾಗ್ಬಿಡ್ತದ, ಯಾವುದರ ಸಾಂದಿದೇನೋ ಅದೇ ಅದ್ರ ಬೆಲೆ ಏನಾಗಿರುತ್ತೆ, ದೊಡ್ಡದಾಗಿರುತ್ತೆ. ನಮ್ಗೆ ನೋಡಾಕ ಇದು ಎಂಟಂತ ಚಿಕ್ಕದ ಅನಿಸ್ತಿರ್ತದಲ್ಲ, ಇದು ಆಪೋಸಿಟ್ ಇರ್ತದ, ಅಂದ್ರೆ ಇದೇ ದೊಡ್ಡದು. ಅಂದ್ರೆ ಇದರ ಮೂಲ ಭಿನ್ನರಾಶಿ ಯಾವ್ದಂದಂಗಾಯ್ತು ಮಕ್ಕಳೇ, ತ್ರೀ ಅಫಾನ್ ಫೈವ್ ರ ಫೈವ್ ಅಫಾನ್ ಏಟ್ ಇದೇನಿದೆಯಲ್ಲ ಈ ಎರಡು ಭಿನ್ನರಾಶಿಯಲ್ಲಿ ಇದೇ ದೊಡ್ಡದು ಅಂತ. ಹೇಗಂತ ಅರ್ಥ ಐತಲ್ಲ ಮಕ್ಕಳೇ, ಅಂಶಗಳನ್ನ ಸಮ ಆಗ್ಬಿಟ್ಟಿದಾವೆ. ಈಗ ಅಂದ್ರೆ ಹದಿನಾಲ್ಕು, ಹದಿನಾಲ್ಕರಲ್ಲಿ ಮೂರು ಭಾಗ ಮಾಡೋದು, ಎಂಟರಲ್ಲಿ ಮೂರು ಭಾಗ ಮಾಡೋದು ಅಂತ ಇದರ ಅರ್ಥ. ಹೀಗಾಗಿ ನಾವು ಅಂಶಗಳು ಸಮವಿದ್ದಾಗ ಛೇದಗಳಲ್ಲಿ ಯಾವುದರ ಬೆಲೆ ಚಿಕ್ಕದಾಗಿ ಆಗಿರುತ್ತೆ, ಯಾವುದು ಚಿಕ್ಕ ಸಂಖ್ಯೆ ಇರುತ್ತೋ ಅದರ ಬೆಲೆ ದೊಡ್ಡದಾಗಿರುತ್ತೆ ಅಂತ ನಾವು ಗಮನಿಸಬೇಕು. ನೆಕ್ಸ್ಟು ಇನ್ನು ಎರಡನೇದಿದೆ ನೋಡಿ. ಎರಡನೇದೇನಿದೆ ಅಂತಂದ್ರೆ ಒನ್ ಎರಡಾಂಶರ ಆರನೇ ಏಳು. ಇದನ್ನು ಕೂಡ ಇದೇ ರೀತಿಯಾಗಿ ಮಾಡಬೇಕು. ಈಗ ನೋಡಿ, ಒಂದು ಎರಡು ಇಂಟು ಆರು ಏಳು. ಈಗ ಗುಣಿಸಿ, ಆರು ಒಂದ್ಲೆ ಆರು, ಏಳೆರಡ್ಲೆ ಹದಿನಾಲ್ಕು. ಇದು ಕೂಡ ಕಟ್ತಾ ಹೋಗುತ್ತೆ. ಎರಡು ಮೂರ್ಲೆ ಆರು, ಎರಡು ಏಳೆ ಹದಿನಾಲ್ಕು. ತ್ರೀ ಅಫಾನ್ ಸೆವೆನ್ ಬಂತು. ಇದ್ರದ್ದು ಇನ್ನೊಂದು ಸಂಖ್ಯೆ ಏನಿದೆ ಅಂದ್ರೆ ಟೂ ಅಫಾನ್ ತ್ರೀ ರ ತ್ರೀ ಅಫಾನ್ ಸೆವೆನ್ ಇದೆ ನೋಡಿ. ಈಗ ಏನ್ ಮಾಡಬೇಕು? Two upon three into three upon seven. ಮೂರೆರಡ್ಲೆ ಆರು, ಏಳು ಮೂರ್ಲೆ ಇಪ್ಪತ್ತೊಂದು. ಇದು ಕೂಡ ಕಡ್ತಾ ಹೋಗುತ್ತೆ ಮೂರರ ಮಗ್ಗಿಯಲ್ಲಿ ಅಲ್ವಾ. ಹಾ, ಮೂರೆರಡ್ಲೆ ಆರು, ಮೂರು ಏಳೆ ಇಪ್ಪತ್ತೊಂದು. ಈಗ ನೋಡಿ, three upon seven, two upon seven ಬಂದು, ಹೌದಾ? ಈಗ ನೋಡಿ, ಇಲ್ಲಿ ಏನಾಗಿತ್ತು? ಅಂಶ ಸೇಮ್ ಇದ್ದು ಇಲ್ಲಿ ಏನಿದೆ? ಛೇದಗಳು ಸಮ ಇದ್ದಾವೆ. ಛೇದಗಳು ಸಮ ಇದ್ದಾಗ ಭಿನ್ನರಾಶಿಯಲ್ಲಿ ಯಾವ್ದು ದೊಡ್ಡದಿರುತ್ತೋ ಅದೇ ದೊಡ್ಡದು. ಅಂದ್ರೆ ಮೂರನೇ ದೊಡ್ಡದಲ್ವಾ? ಹಾಗಾದ್ರೆ ಮೂರನ್ನು ಹೊಂದಿರತಕ್ಕಂಥ ಭಿನ್ನರಾಶಿ ಯಾವುದು? ಇದು. ಅಂದ್ರೆ ಒನ್ ಅಫಾನ್ ಟೂ ರ ಸಿಕ್ಸ್ ಅಫಾನ್ ಸೆವೆನ್. ಇದೇನೆಂದ್ರೆ ಆ ಎರಡು ಭಿನ್ನರಾಶಿಗಳಲ್ಲಿ ದೊಡ್ಡದು. ಇಲ್ಲಿ ಇದರ ಇದು ದೊಡ್ಡದು. ಇದು ನಾಲ್ಕನೇ ಪ್ರಾಬ್ಲಮ್ ಪ್ರಾಬ್ಲಮ್ ಇದೆಯಲ್ಲ ನಿಮ್ದು, ಯಾವುದು ದೊಡ್ಡದು ಯಾವುದು ಚಿಕ್ಕದು ಅಂತ ಇದೆಯಲ್ಲ ಮಕ್ಕಳೇ, ಅದರಲ್ಲಿ ಇದು ಉತ್ತರ. ಅರ್ಥ ಆಯ್ತಲ್ಲ? ಹಾಗಾದ್ರೆ ಐದನೇ ಪ್ರಶ್ನೆಗೆ ಹೋಗೋಣವಾ? ನೋಡಿ, ಪುಸ್ತಕ ಯೂಸ್ ಮಾಡಿ. ಶೈಲಿ ಅವಳ ಹೂತೋಟದಲ್ಲಿ ನಾಲ್ಕು ಸಸಿಗಳನ್ನು ಒಂದು ಅಡ್ಡ ಸಾಲಿನಲ್ಲಿ ನೆಡುವಳು. ಎರಡು ಪಕ್ಕದ ಸಸಿಗಳ ನಡುವಿನ ದೂರ four upon three upon four metre. ಆದರೆ ಮೊದಲ ಮತ್ತು ಕೊನೆಯ ಸಸಿಯ ನಡುವಿನ ದೂರವನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಹೌದಾ? ಈಗ ನೋಡಿ, ಎಷ್ಟನೇ ಪ್ರಾಬ್ಲಮ್ ಅದು? ಐದನೇದು. ಶೈಲಿ ಹೂತೋಟದಲ್ಲಿ ನಿಮ್ಗೆ ಹೇಳ್ತೀನಿ ನೋಡಿ, ಅಡ್ಡ ಸಾಲಿನಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ನೀವು ಹಾಗೆ ತಿಳ್ಕೊಲ್ಗೋಸ್ಕರ ನಿಮ್ಗೆ ತೋರಿಸ್ತಾ ಇದ್ದೀನಿ. ನಾಲ್ಕು ಸಸಿಗಳನ್ನ ಹಾಕಿದ್ದಾಳೆ, ಒನ್ ಟೂ ತ್ರೀ ಫೋರ್. ಹೌದಾ? ಈಗ ಹಾಕಿದ್ದಾರೆ. ಎರಡು ಸಸಿಗಳ ಪಕ್ ಪಕ್ಕದ ಸಸಿಗಳ ನಡುವಿನ ದೂರ ಅಂದ್ರೆ ಇದು ಮತ್ತು ಇದು, ಇದ್ರ ನಡುವೆ ಎಷ್ಟು ಅಥವಾ ಇದು ಇದು ಅಥವಾ ಇದು ಇದು, ಎರಡು ಥರದ ಮಿಡಲ್ ಎಷ್ಟಿದೆ ಅಂತಂದ್ರೆ ತ್ರೀ ಅಫಾನ್ ಫೋರ್ ಮೀಟರ್ ಇದೆ. ಇದಕ್ಕೆ ಇದಕ್ಕೆ ಅಂತರ ಮೂರು ಅಫಾನ್ ಫೋರ್ ಇದೆ.
ಮೊದಲ ಮತ್ತು ಕೊನೆಯ ಸಸಿ ನಡುವಿನ ದೂರ ಎಷ್ಟು? ಈಗ ಇದರಿಂದ ಇದಕ್ಕೆ ಎಷ್ಟು ದೂರ ಇದೆ ಅಂತ ಕಂಡುಹಿಡಿಬೇಕು. ಏನ್ ಮಾಡ್ಬೇಕು? ಇದರದ ಇದರದ ನಡುವೆ ತ್ರೀ ಅಫಾನ್ ಫೋರ್ ಇದೆ ಅಂದ್ರೆ ನಾಲ್ಕು ಸಸಿಗಳು ನೆಟ್ಟಿದ್ದಾರೆ ಅಂದ್ರೆ ಇಲ್ಲೂ ಎಲ್ಲ ಏನಾಗಿರುತ್ತೆ ಮಕ್ಕಳೇ, ತ್ರೀ ಅಫಾನ್ ಫೋರ್ ಡಿಸ್ಟೆನ್ಸ್ ಇರುತ್ತಲ್ಲ. ಈ ಸಸಿಯಿಂದ ಈ ಸಸಿಗೆ ತ್ರೀ ಅಫಾನ್ ಫೋರ್, ಇದರಿಂದ ಇದಕ್ಕೆ ತ್ರೀ ಅಫಾನ್ ಫೋರ್, ಇದರಿಂದ ಇದಕ್ಕೆ ತ್ರೀ ಅಫಾನ್ ಫೋರ್. ಹಾಗಾಗಿ ಇದನ್ನಷ್ಟು ಕೂಡಿಸಿ ಬಿಟ್ರೆ ಇಲ್ಲಿಂದ ಇಲ್ಲಿ ಇರ್ತಕ್ಕಂತಹ ಸಸಿಗಳ ಮಧ್ಯೆ ಇರ್ತಕ್ಕಂತಹ ಒಂದು ನಮ್ಗೆ ಏನಾಗ್ಬಿಡುತ್ತೆ, ದೂರ ಗೊತ್ತಾಗ್ಬಿಡುತ್ತೆ. ಎಷ್ಟಾಗುತ್ತೆ ನೋಡಿ, three upon four plus three upon four plus three upon four, ಮೂರ ಮೂರ ಆರ ಮೂರ ಒಂಬತ್ತು, ಛೇದಗಳ ಸಮ ಇರೋದ್ರಿಂದ ಫೋರ್. ಲಸ ತೆಗೆದು ಮಾಡ್ತಿರ್ತೀರ, ಗೊತ್ತಿರುತ್ತೆ. ಇದೇ ಇಷ್ಟು ಮೀಟರ್. ಇದನ್ನ ನಾವೀಗ ಇದು ವಿಷಮ ಇರೋದರಿಂದ ಅದನ್ನ ಏನ್ ಮಾಡೋಣ, ಮಿಶ್ರ ಭಿನ್ನರಾಶಿಯಾಗಿ ಪರಿವರ್ತನೆ ಮಾಡೋಣ. ಒಂಬತ್ತಿದೆ ಅಂದ್ರೆ ನಾಲ್ಕೆರಡೆ ಎಂಟು ಒಂದು ಮೀಟರ್. ಒಂದು ಮತ್ತು ಕೊನೆಯ ಸಸಿಗಳ ನಡುವಿನ ದೂರ ಎಷ್ಟಾಯ್ತು ಮಕ್ಕಳೇ? ಎರಡು ಪೂರ್ಣಾಂಕ ಒಂದು ನಾಲ್ಕಾಂಶ. ಅರ್ಥ ಆಯ್ತಲ್ಲ? ನೆಕ್ಸ್ಟ್ ಆರನೇ ಪ್ರಾಬ್ಲಮ್ ನೋಡೋಣ ನೋಡಿ. ಲಿಪಿಕಾ ಒಂದು ಪುಸ್ತಕವನ್ನು ಪ್ರತಿದಿನ ಒಂದ್ ಪೂರ್ಣಾಂಕ ಮೂರು ನಾಲ್ಕಾಂಶ ಗಂಟೆ ಓದುವಳು. ಅವಳು ಪೂರ್ತಿ ಪುಸ್ತಕವನ್ನು ಆರು ದಿನಗಳಲ್ಲಿ ಓದುವಳು. ಅಂದ್ರೆ ಒಂದ್ ಪುಸ್ತಕ ಓದ್ತಿದ್ದಾಳೆ, ಒಂದ್ ದಿವ್ಸಕ್ಕೆ ಎಷ್ಟು ಓದ್ತಾಳಪ್ಪ ಅಂತಂದ್ರೆ ಆಕಿ ಒಂದ್ ಪೂರ್ಣಾಂಕ ಮೂರ್ ನಾಲ್ಕು ಗಂಟೆ ಓದ್ತಾಳ. ಒಂದ್ ಪೂರ್ ಅದು ಪೂರ್ತಿ ಮುಗಿಬೇಕಾದ್ರೆ ಆರು ದಿನ ತಗೋತಾಳ. ಹಂಗಳ ಪುಸ್ತಕ ಓದಲು ಅವಳಿಗೆ ಅಗತ್ಯ ಇರುವ ಒಟ್ಟು ಗಂಟೆಗಳು ಎಷ್ಟು? ಏನ್ ಮಾಡ್ಬೇಕು ಇಲ್ಲಿ? ಓಕೆ, ಗುಣಾಕಾರ ಮಾಡ್ಬೇಕು. ಅಂದ್ರೆ ಒಂದ್ ದಿವ್ಸಕ್ಕೆ ಎಷ್ಟು ಓದ್ತಾಳ, ಆರು ದಿವ್ಸಕ್ಕೆ ಎಷ್ಟು ಓದಿದಳು ಅಂತ ಹೇಳ್ಬಿಟ್ಟು ಅದನ್ನ ನೀವು ಸಮಸ್ಯೆ ರೂಪದಲ್ಲಿ ಇರೋದರಿಂದ ಅದನ್ನ ಬರೆದುಕೊಳ್ಬೇಕು ಮಕ್ಕಳೇ. ಅಂದ್ರೆ ಪ್ರತಿದಿನ ಓದುವ ಲಿಪಿಕಾ ಅಂತ ಬರೀರಿ. ಲಿಪಿಕಾ ಪ್ರತಿದಿನ ಓದು ಪುಸ್ತಕ ಓದುವ ಪುಸ್ತಕದ ಅವಧಿ ಅಂತ ಬರೀರಿ. ಈ ಸಮಸ್ಯೆ ರೂಪದನ್ನು ಹೆಚ್ಚು ಹಿಂಗೆ ಬರೀಲೇಬೇಕು ನೀವು. ಅವಧಿ ಎಷ್ಟಿದೆ? ಒಂದು ಒಂದು ಪೂರ್ಣಾಂಕ ಮೂರು ನಾಲ್ಕು ಅಂಶ. ಓಕೆ, ಓದಲು ತೆಗೆದುಕೊಂಡ ದಿನ, ಪುಸ್ತಕ ಮುಗಿಸ್ಲಿಕ್ಕೆ ಅಥವಾ ಓದಲು ತೆಗೆದುಕೊಂಡ ದಿನ, ತೆಗೆದುಕೊಂಡ ದಿನ ಎಷ್ಟಿದೆ? ಆರು ದಿನ, ಹೌದಲ್ಲ? ಹೀಗಾದ್ರೆ ಇದನ್ನ ಮಿಶ್ರ ಇದೆ ವಿಷಮ ಮಾಡ್ಕೊಳ್ಳೋಣ. ನಾಲ್ಕೊಂದ್ಲೆ ನಾಲ್ಕ ಮೂರ ಏಳು ನಾಲ್ಕು ಅಂಶ. ಹಾಗಾಗಿ ಇದನ್ನೇನ್ ಮಾಡ್ಬೇಕೀಗ? ಗುಣಾಕಾರ ಮಾಡಬೇಕು. ಈಗ ಕಡ್ತಾ ಹೋಗ್ತದಲ್ಲ, ಕಡ್ತಾ ಹೊಡೀರಿ, ಎಷ್ಟಾಗುತ್ತೆ ನೋಡಿ, ಎಷ್ಟಾಗತ್ತೆ? ನಾಲ್ಕೊಂದ್ಲೆ ನಾಲ್ಕ ಮೂರ ಏಳು, ಏಳು ನಾಲ್ಕು ಅಂಶ ಆಯ್ತು. ಅಕ್ಕಿ ಒಂದು ದಿವ್ಸಕ್ಕೆ ಇಷ್ಟು ಓದ್ತಾಳ, ಆರು ದಿವ್ಸಕ್ಕೆ ಎಷ್ಟು ಓದ್ತಾಳು ಅಂತ ಹೇಳ್ಬಿಟ್ಟು. ಹ್ಮ್ ಎರಡು ಎರಡ್ಲೆ ನಾಲ್ಕು, ಎರಡು ಮೂರ್ಲೆ ಆರು, ಹೌದಲ್ಲ? ನೋಡಿ ಕಾಣಿಸ್ತಾ ಇದೆ, ಕಟ್ಟ ಹೊಡಿಬೇಕು ಹೀಗೆ. ಇಲ್ಲಿ ಏನೂ ಇರಲಿಲ್ಲ ಅಂದ್ರೆ ಒಂದಿರುತ್ತೆ ಮಕ್ಕಳು. ಏಳು ಮೂರ್ಲೆ ಇಪ್ಪತ್ತೊಂದು ಅಫಾನ್ ಟೂ. ಇದು ವಿಷಮ ಭಿನ್ನರಾಶಿ ಇರೋದರಿಂದ ಇದನ್ನ ಮಿಶ್ರ ಭಿನ್ನರಾಶಿಯಾಗಿ ಮಾಡೋಣ. ಎರಡು ಹತ್ತಲೆ ಇಪ್ಪತ್ತಾದ್ರೆ ಒಂದ್ ಕೈಲ ಉಳಿಯುತ್ತೆ, ಹೌದಲ್ಲ? ಇಷ್ಟು ಏನ್ ಕೇಳಿದಾರೆ ಅವರು? ಗಂಟೆ. ಅವಳು ಟೋಟಲ್ ಆ ಪುಖ ಮುಗಿಸ್ಬೇಕಾದ್ರೆ ಹತ್ತು ಪೂರ್ಣಾಂಕ ಒನ್ ಅಫಾನ್ ಟೂ ಅಥವಾ ಎರಡನೇ ಇಪ್ಪತ್ತೊಂದು ಗಂಟೆಯನ್ನು ಅವಳು ಏನ್ ಮಾಡ್ತಾಳೆ, ತೆಗೆದುಕೊಳ್ತಾಳೆ. ಅರ್ಥ ಆಯ್ತಲ್ಲ? ಹಾಗಾದ್ರೆ ಸೆವೆಂತ್ ಒನ್ ಪ್ರಾಬ್ಲಮ್ ಅನ್ನ ನೋಡೋಣ. ಏನಿದೆ ನೋಡಿ ಸೆವೆಂತ್ ಒನ್ ಪ್ರಾಬ್ಲಮ್. ಒಂದು ಕಾರು ಒಂದು ಲೀಟರ್ ಪೆಟ್ರೋಲ್ ಬಳಸಿ ಹದಿನಾರು ಕಿಲೋಮೀಟರ್ ಚಲಿಸುತ್ತದೆ. ಹೌದಾ? ಒಂದು ಕಾರು ಒಂದು ಲೀಟರ್ ಪೆಟ್ರೋಲ್ ಹಾಕಿದ್ರೆ ಹದಿನಾರು ಕಿಲೋಮೀಟರ್ ಹೋಗ್ತದ. ಎರಡು ಪೂರ್ಣಾಂಕ ಮೂರು ನಾಲ್ಕು ಅಂಶ ಲೀಟರ್ ಪೆಟ್ರೋಲ್ ಬಳಸಿ ಅದು ಎಷ್ಟು ದೂರವನ್ನ ಕ್ರಮಿಸ್ತದೆ? ಇಲ್ಲೂ ಏನ್ ಮಾಡ್ಬೇಕು, ಗುಣಾಕಾರ ಮಾಡ್ಬೇಕಲ್ವಾ? ಒಂದ್ ಲೀಟರ್ಗೆ ಹದಿನಾರು ಕಿಲೋಮೀಟರ್ ಹೋಗ್ತದ, ಹಂಗಾರೆ ಇಷ್ಟು ಪೆಟ್ರೋಲ್ ಹಾಕಿದ್ರೆ ಎಷ್ಟು ಹೋಗ್ತದ ಅಂತ ಹೇಳ್ಬಿಟ್ಟು ಹ್ಮ್ ಒಂದ್ ಕಿಲೋಮೀಟರ್ಗೆ ಹದಿನಾರು ಆಗ್ತದೆ, ಇಷ್ಟಕ್ಕೆ ಎಷ್ಟು ಅಂದ್ರೆ ಇದನ್ನ ನಾವೇನ್ ಮಾಡ್ಕೋಬೇಕು, ಗುಣಾಕಾರವನ್ನ ಮಾಡ್ಕೋಬೇಕು. ಇಲ್ಲಿ ಕೂಡ ಸಮಸ್ಯೆ ರೂಪದಲ್ಲಿರೋದ್ರಿಂದ ಬರೆದುಕೊಳ್ಳಿ. ಒಂದು ಲೀಟರ್ ಪೆಟ್ರೋಲ್ಗೆ ಪೆಟ್ರೋಲ್ಗೆ ಕಾರು ಚಲಿಸಿದ ದೂರ ಕಾರು ಚಲಿಸಿದ ದೂರ ಎಷ್ಟು? ಹದಿನಾರು ಕಿಲೋಮೀಟರ್. ಹಾಗಾದ್ರೆ ಎರಡು ಪೂರ್ಣ ಮೂರ್ನಾಲ್ಕು ಅಂಶ ಲೀಟರ್ ಪೆಟ್ರೋಲ್ಗೆ ಕಾರು ಚಲಿಸಿದ ದೂರ ಈಜ್ಕೊಲ್ ಟು. ಹೀಗಾಗಿ ಮೊದಲು ಇದನ್ನ ಏನ್ ಮಾಡೋಣ, ಮಿಶ್ರ ಇದೇ ವಿಷಮ, ನಾಲ್ಕೆರಡ್ಲೆ ಎಂಟು, ಒಂಬತ್ತು ಹತ್ತು ಹನ್ನೊಂದು, ಅಂದ್ರೆ ಇದು ಎಷ್ಟಾಗುತ್ತೆ ಅಂದ್ರೆ ಹನ್ನೊಂದು ಅಫಾನ್ ಫೋರ್ ಆಗುತ್ತೆ. ಇವಾಗ ಏನ್ ಮಾಡೋಣ, ಹದಿನಾರನ್ನ ಏನ್ ಮಾಡೋಣ, ಗುಣಿಸೋಣ. ನಾಲ್ಕೊಂದ್ಲೆ ನಾಲ್ಕು ನಾಲ್ಕಲೆ ಹದಿನಾರು, ಹನ್ನೊಂದು ನಾಲ್ಕಲೆ ನಲ್ವತ್ನಾಲ್ಕು, ನಲ್ವತ್ನಾಲ್ಕು ಕಿಲೋಮೀಟರ್ ಏನಾಗುತ್ತೆ ಮಕ್ಕಳೇ, ಕಾರು ಓಡ್ತದೆ. ಯಾವಾಗ ಇಷ್ಟು ಲೀಟರ್ ಅಂದ್ರೆ ಎರಡು ಪೂರ್ಣಾಂಕ ಮೂರ್ನಾಲ್ಕು ಅಂಶ ಲೀಟರ್ ಪೆಟ್ರೋಲ್ ಅನ್ನ ಹಾಕಿದಾಗ ಕಾರು ನಲ್ವತ್ನಾಲ್ಕು ಕಿಲೋಮೀಟರ್ ಓಡುತ್ತೆ. ಅರ್ಥ ಆಯ್ತಲ್ಲ? ಈಸಿ ಇದೆ. ಇನ್ನ ಲಾಸ್ಟ್ ಒನ್ ಪ್ರಾಬ್ಲಮ್ ಎಂಟನೆಯದ್ದು ನೋಡಿ. ಇಲ್ಲಿ ಎರಡು ಪ್ರಾಬ್ಲಮ್ ಇದೆ. ಎ ಆಪ್ಷನ್ ಅನ್ನ ನೋಡೋಣ. ಇಲ್ಲೇ ನೋಡ್ರಿ ಹೇಳ್ಬಿಡ್ತೀನಿ ನೋಡಿ. ಟೂ ಅಫಾನ್ ತ್ರೀ ಇಂಟು ಇಲ್ಲಿ ಡ್ಯಾಶ್ ಇದೆ, ಹತ್ತು ಅಫಾನ್ ತರ್ಟಿ ಆಗುವಂತೆ ಈ ಒಂದು ಚೌಕ್ ಬಾಕ್ಸ್ನಲ್ಲಿ ಇರ್ತಕ್ಕಂತಹ ಒಂದು ಸಂಖ್ಯೆ ಏನು ಅಂತ ಹೇಳಿದ್ದಾರೆ. ಏನಿರಬಹುದು ಅಂದ್ರೆ ಇಲ್ಲಿ ತರ್ಟಿ ಬರಬೇಕು, ಇಲ್ಲಿ ಟೆನ್ ಬರಬೇಕು. ಇಲ್ಲಿ ಯಾವ ಸಂಖ್ಯೆಯಿಂದ ನಾವು ಗುಣಿಸ್ಬೇಕು ಅಂತ ಇಲ್ಲಿ ನೋಡಿ. ಎಂಟನೇ ಪ್ರಾಬ್ಲಮ್ಮು ಏನಿದೆ ಅಂದರೆ ಟೂ ಅಪಾನ್ ತ್ರೀ ಇಂಟು ಇಲ್ಲೊಂದು ಚೌಕ್ ಬಾಕ್ಸು ಟೆನ್ ಅಪಾನ್ ತರ್ಟಿ ಅಂದರೆ ಎರಡು ಎಷ್ಟಲೇ ಹತ್ತು. ಇಲ್ಲಿ ಅಂಶ ಮತ್ತು ಛೇದವನ್ನು ನಾವು ರೂಪಿಸಬೇಕಾಗುತ್ತೆ. ಎರಡು ಎಷ್ಟಲೇ ಹತ್ತು, ಓಕೆ, ಎರಡು ಐದ್ಲೆ ಹತ್ತು, ಅದನ್ನೇ ಬರಿಬೇಕಿಲ್ಲ. ಮೂರು ಎಷ್ಟಲೇ ಮೂವತ್ತು, ಮೂರು ಹತ್ತಲೇ ಮೂವತ್ತು, ಹೌದಲ್ಲ? ಈಗ ಇಲ್ಲಿರ್ಬೇಕಾದಂಥ ಸಂಖ್ಯೆ ಯಾವ್ದು ಅಂದಂಗಾಯ್ತು? ಫೈವ್ ಅಪಾನ್ ಟೆನ್. ಇದು ಏನು ಎಂಟರಲ್ಲಿ ಒಂದನೇದಿದು. ಎರಡನೇದು ಏನಿದೆ ನೋಡಿ, ಇಲ್ಲಿ ದೊರೆತಿರ್ತಕ್ಕಂಥದ್ದು ಅಂದ್ರೆ ಹೀಗೆ ಕೊಟ್ಟಿದ್ದಾರೆ ಅವರು, ನೀವು ನೋಡಿ. ಅಂದ್ರೆ ಇಲ್ಲಿ ಇರ್ತಕ್ಕಂಥ ದೊರೆತ ಸಂಖ್ಯೆ ಕನಿಷ್ಠ ರೂಪ ಅಂತ ಹೇಳಿದ್ದಾರೆ. ಅಂದ್ರೆ ಇದು ಕಡ್ತಾ ಹೋಗುತ್ತಲ್ಲ ಮಕ್ಕಳೇ, ಇಲ್ಲಿ ನೋಡಿ ಫೈವ್ ಆಫ್ ಒನ್ ಟೆನ್ ಇದೆ ಅಲ್ಲ, ಇದ್ರ ಕನಿಷ್ಠ ರೂಪ ಅಂದ್ರೆ ಕಡ್ತಾ ಹೊಡಿಬೇಕು. ಐದು ಒಂದ್ಲೆ ಐದೆರಡ್ಲೆ ಹತ್ತು, ಒನ್ ಆಫ್ ಆನ್ ಟೂ ಅಲ್ಲಿರ್ತಕ್ಕಂಥ ಒಂದು ಕನಿಷ್ಠ ರೂಪ. ಅದೇ ತೆರನಾಗಿ ಬಿ ಎಲ್ಲಿ ಇದೆ ನೋಡಿ, ತ್ರೀ ಅಫಾನ್ ಫೈವ್ ಇಂಟು ಈ ಬಾಕ್ಸ್ ಅಲ್ಲಿ ಇಷ್ಟ ಆಗ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ಸಂಖ್ಯೆ ಮತ್ತು ಅದರ ಕನಿಷ್ಠ ರೂಪವನ್ನು ಕೇಳಿದ್ದಾರೆ, ಅದನ್ನು ಕೂಡ ಬಿಡಿಸೋಣ. ತ್ರೀ ಅಫಾನ್ ಫೈವ್ ಈ ಒಂದು ಬಾಕ್ಸ್ ಅಲ್ಲಿ ಇಪ್ಪತ್ನಾಲ್ಕು ಅಫಾನ್ ಎಪ್ಪತ್ತೈದು ಆಗ್ಬೇಕಾದ್ರೆ ಏನ್ ಹೇಳಿದ್ದೀನಿ ನಾನು, ಎಷ್ಟ್ ಯಾವುದೋ ಒಂದು ಸಂಖ್ಯೆಯಲ್ಲಿ ಯಾವುದೋ ಒಂದು ಸಂಖ್ಯೆಯನ್ನ ಮೂರಲ್ಲೇ ಗುಣಿಸಿದ್ರೆ ಇಪ್ಪತ್ನಾಲ್ಕು ಬರುತ್ತೆ. ಯಾವ್ದು ಸಂಖ್ಯೆ ಯಾವುದು? ಓಕೆ, ಎಂಟು ಮೂರ್ಲೆ ಇಪ್ಪತ್ನಾಲ್ಕು ಅಲ್ವಾ, ಎಂಟನ್ನ ಬರಿಬೇಕು. ಈಗ ಒಂದ್ ಸಂಖ್ಯೆಗೆ ಐದರಲ್ಲೇ ಗುಣಿಸಿದ್ರೆ ಎಪ್ಪತ್ತೈದು ಬರುತ್ತೆ. ನೀವು ಇದು ಹಿಂಗೂ ಮಾಡ್ಬೋದು, ಇಲ್ಲ ಅಂದ್ರೆ ಕ್ಲೂ ಅಂದ್ರೆ ಈ ಎಪ್ಪತ್ತೈದನ್ನ ಐದರಿಂದ ಭಾಗಿಸಿದ್ರೆ ಅದು ಇಲ್ಲಿರ್ತಕ್ಕಂಥ ಸಂಖ್ಯೆ ಬರುತ್ತೆ. ಅಂದ್ರೆ ಎಷ್ಟಾಗುತ್ತೆ? ಹದಿನೈದು. ಹದಿನೈದು ಐದ್ಲೆ ಎಪ್ಪತ್ತೈದು ಇಲ್ಲ ನೋಡಿ, ಹೇಳ್ತೇನೆ ನೋಡಿ, ಎಪ್ಪತ್ತ ಹದಿನೈದು ಹೆಂಗ್ ಬರುತ್ತೆ ಅಂತ ಕ್ಲೂ ತಿಳ್ಕೋಬೇಕು ಅಂದ್ರೆ ನೋಡಿ, ಎಪ್ಪತ್ತೈದನ್ನ ಐದರಲ್ಲೇ ಭಾಗಿಸ್ಬೇಕು. ಇಲ್ಲಿ ಎಪ್ಪತ್ತೈದು ಇದೆಯಲ್ಲ, ಇದು ಐದು ಒಂದ್ಲೆ ಐದು, ಎರಡು ಉಳಿತದ, ಐದು ಇಲ್ಲಿ ಇಪ್ಪತ್ತೈದು, ಅಂದ್ರೆ ಇಲ್ಲಿ ಹದಿನೈದನ್ನ ಬರ್ದ್ಬಿಡೋದು ಈಸಿಯಾಗಿ. ಅಲ್ಲಿರ್ತಕ್ಕಂಥ ಸಂಖ್ಯೆ ಇದು. ಅಲ್ಲಿ ನೆಕ್ಸ್ಟ್ ಏನ್ ಕೇಳಿದ್ದಾರೆ ಅಂದ್ರೆ ಇದರದ ಒಂದು ಸಂಕ್ಷಿಪ್ತ ರೂಪವನ್ನು ಅವ್ರು ಏನ್ ಮಾಡಿದ್ದಾರೆ ಕೇಳಿದ್ದಾರೆ. ಇಲ್ಲಿ ದೊರೆತ ಸಂಖ್ಯೆಯ ಸಂಕ್ಷಿಪ್ತ ರೂಪ ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ಸಂಕ್ಷಿಪ್ತ ರೂಪ ಮಾಡಕ್ ಬರುತ್ತೇನಿದು? ಕಡ್ತ ಯಾವ ಮಗ್ಗೆಯಲ್ಲಿ ಹೋಗಲ್ಲ, ಎರಡು ಒಂದೇ ಸಂಖ್ಯೆಯಲ್ಲಿ ಹೋಗ್ಬೇಕು ಮಕ್ಕಳಿಗೆ ಕಡ್ತ ಹೊಡಿಬೇಕಾದ್ರೆ. ಆದ್ರೆ ಇದು ಎಂಟು ಅಫಾನ್ ಹದಿನೈದು ಯಾವ ಮಗ್ಗಿಯಲ್ಲೂ ಇಲ್ಲ, ಇದರ ಸಂಕ್ಷಿಪ್ತ ರೂಪ ಇಷ್ಟೇ, ಹೇಗಿದೆಯೋ ಹಾಗೆ ಅದನ್ನ ಅಲ್ಲಿ ಬರಿಬೇಕು. ಅರ್ಥ ಆಯ್ತಾ ಮಕ್ಕಳೇ? ಇದು ಏನು ಅಂತಂದ್ರೆ ಟೂ ಪಾಯಿಂಟ್ ಮೂರರಲ್ಲಿ ಭಾಗ ಎರಡನೇ ವಿಡಿಯೋ. ಅಂದ್ರೆ ಈಗಾಗಲೇ ಒಂದು ಭಾಗದ ವಿಡಿಯೋನ ನಾನು ಹಿಂದಿನ ತರಗತಿಯಲ್ಲಿ ಮಾಡಿದ್ದೀನಿ. ಆ ವಿಡಿಯೋ ನೋಡಿಲ್ಲದೆ ಇರತಕ್ಕಂತಹ ವಿದ್ಯಾರ್ಥಿಗಳು ನಮ್ಮ ಚಾನಲ್ ಚಾನಲ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಿಮ್ಗೆಲ್ಲ ವಿಡಿಯೋಗಳು ಸಿಗ್ತಾವೆ ಮಕ್ಕಳೇ. ಅದಕ್ಕೋಸ್ಕರ ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕೊನೆ ತನಕ ನೋಡಿ. ನಾನು ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೀನಿ, ನಿಮಗೂ ಕೂಡ ಅರ್ಥ ಆಗುತ್ತೆ. ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನೋಡಿ ಲೆಕ್ಕಗಳನ್ನು ಪ್ರಾಕ್ಟೀಸ್ ಮಾಡಿ. ಮುಂದಿನ ತರಗತಿಯಲ್ಲಿ ಮುಂದಿನ ಅಭ್ಯಾಸವನ್ನು ಬಿಡಿಸೋಣ. ಇಲ್ಲಿಗೆ ಈ ಟೂ ಪಾಯಿಂಟ್ ತ್ರೀ ಏನಾಯಿತು, ಮುಕ್ತಾಯವಾಯಿತು. Okay, thank you for watching.